ಶ್ರೀ ಅಯ್ಯಪ್ಪ ಭಕ್ತವೃಂದ ಆದಿ ಉಡುಪಿ ಬೈಪಾಸ್ ಇದರ ನೂತನ ಭಜನಾ ಮಂದಿರ ಮತ್ತು ಸಭಾಂಗಣದ ಶಿಲಾನ್ಯಾಸ ಕಾರ್ಯಕ್ರಮ ಜರುಗಿತು. ನೂತನ ಭಜನಾ ಮಂದಿರ ಮತ್ತು ಸಭಾಂಗಣಕ್ಕೆ ಡಾಕ್ಟರ್ ನಾಡೋಜ ಜಿ ಶಂಕರ್ ಅವರು ಶಿಲಾನ್ಯಾಸ ನೆರವೇರಿಸಿ ಶುಭ ಹಾರೈಸಿದರು. ಶಾಸಕ ಯಶ್ಪಾಲ್ ಸುವರ್ಣ, ಸಂಸದ ಕೋಟ ಶ್ರೀನಿವಾಸ್ ಪೂಜಾರಿ, ಅಂಬಲ್ಪಾಡಿ ದೇವಸ್ಥಾನದ ಧರ್ಮದರ್ಶಿ ನಿಬಿ ವಿಜಯ್ ಬಲ್ಲಾಳ್ ಭಾಗವಹಿಸಿ ಮಾತನಾಡಿದರು. ಈ ಸಂದರ್ಭದಲ್ಲಿ ನಿವೃತ್ತ ಡಿವೈಎಸ್ಪಿ ಜೈಶಂಕರ್, ಉದ್ಯಮಿ ಪ್ರಖ್ಯಾತ್ ಶೆಟ್ಟಿ, ಎಂಜಿನಿಯರ್ ಯೋಗೀಶ್ ಚಂದ್ರಾಧರ್, ಅಂಬಲ್ಪಾಡಿ ಗ್ರಾಮ ಪಂಚಾಯತ್ ಅಧ್ಯಕ್ಷೆ ಸುಜಾತಾ ಯೋಗೀಶ್, ಮಂಜುನಾಥ್ ರೆಡ್ಡಿ ಬೀರಾದರ್, ವಿಶ್ವನಾಥ್ ರೆಡ್ಡಿ ಬೀರಾದರ್, ಉದ್ಯಮಿ ಪ್ರಸಾದ್ ರಾಜ್ ಕಾಂಚನ್, ಅಮೃತ್ ರಾಜ್, ಸುರೇಶ್ ಕೋಟ್ಯಾನ್, ಉದಯ್ ಮುಂತಾದವರು ಉಪಸ್ಥಿತರಿದ್ದರು. ಇದೇ ಸಂದರ್ಭದಲ್ಲಿ ಲಕ್ಕಿ ಡಿಪ್ ಡ್ರಾ ನಡೆದು ವಿಜೇತರನ್ನ ಆಯ್ಕೆ ಮಾಡಲಾಯಿತು.
ಭಕ್ತಿ ನಮಗೆ ನಂಬಿಕೆ, ದೇವರ ಮೇಲೆ ನಂಬಿಕೆ, ಹಿರಿಯರ ಮೇಲೆ ನಂಬಿಕೆ, ಗುರುಗಳ ಮೇಲೆ ನಂಬಿಕೆ ಮತ್ತು ಒಳ್ಳೆಯ ರೀತಿಯಲ್ಲಿ ನಿರ್ಮಲ ಮನಸ್ಸಿನಿಂದ ಎಲ್ಲರನ್ನು ನೋಡಿಕೊಳ್ಳುವಂಥದ್ದು, ಇದೇ ದೊಡ್ಡ ಭಕ್ತಿ. ವಿರಕ್ತಿ ಒಂದು ರೀತಿಯಲ್ಲಿ ನಮ್ಮ ದೇಹದಲ್ಲಿ ಎರಡು ಕಸ ತೊಟ್ಟಿಗಳಿವೆ, ಒಂದು ಹೊಟ್ಟೆ ಮತ್ತು ಒಂದು ತಲೆ. ಈ ಎರಡು ತೊಟ್ಟಿಗಳು, ಈ ಎರಡು ಕಸ ತೊಟ್ಟಿಗಳನ್ನು ಹೊರಗಿಟ್ಟು ದೇವರ ಹತ್ರ ಪ್ರಾರ್ಥನೆ ಮಾಡ್ಲಿಕ್ಕೆ ಹೋದರೆ ಅಥವಾ ಹಿರಿಯರನ್ನು ನೋಡ್ಲಿಕ್ಕೆ ಹೋದರೆ ನಿಮಗೆ ಯಾವಾಗಲೂ ಶುಭ ಆಗುತ್ತೆ. ಅದನ್ನು ಸರಿಯಾಗಿ ಹೇಳಿಕೊಟ್ಟವನು ಹೇಳಿಕೊಟ್ಟವರು ಅಯ್ಯಪ್ಪ ಸ್ವಾಮಿಯವರು. ನಲವತ್ತೆಂಟು ದಿವಸಗಳದು ಈಗ ಸಣ್ಣದಾಗ್ತಾ ಉಂಟು, ಆರು ದಿವಸಕ್ಕೆ ಬಂದಿದೆ. ಆದರೆ ನಲವತ್ತೆಂಟು ದಿವಸಗಳಲ್ಲಿ ಆ ಕಠಿಣ ವ್ರತ, ವ್ರತ ಅಂತ ಹೇಳಿದರೆ ಆಹಾರದ ವ್ರತ, ಮಾತಿನ ವ್ರತ, ಯೋಚನೆಯ ವ್ರತ ಮತ್ತು ಪೂಜೆ, ಸ್ನಾನ ಎಲ್ಲದಕ್ಕೂ ಬಹಳಷ್ಟು ಅರ್ಥಗಳಿದೆ. ಎಲ್ಲ ಬಿಡಿಸ್ಲಿಕ್ಕೆ ಹೋದ್ರೆ ತುಂಬ ಬಹಳಷ್ಟು ತುಂಬ ಒಳಾಗಿದೆ. ಅಂಥ ಒಂದು ನಾನು ಮಾಡಿ ತೋರಿಸಿ ಮತ್ತು ಮಾಡಿ ಉಳಿದವರಿಗೆ ಮಾಡಲಿಕ್ಕೆ ತೋರಿಸಿಕೊಟ್ಟವರು ನಮ್ಮ ಅಯ್ಯಪ್ಪ ದೇವರು. ಅದರ ಮಂದಿರ ಇವತ್ತು ನಿರ್ಮಾಣವಾಗ್ತದೆ. ಮಂದಿರ ಆಗ್ತದೆ ಅಂತ ಹೇಳಿ ನಮಗೆ ತುಂಬ ಸಂತೋಷ.
ಸಂಘಟನೆ ಕಟ್ಟುವಾಗ ಅಥವಾ ಒಂದು ಮಂದಿರ ಕಟ್ಟುವಾಗ ಇದ್ದವರು ಪೂರ್ಣ ಮಾಡುವ ಶಕ್ತಿ ಇರುತ್ತೆ. ಆದರೆ ಅದು ಎಲ್ಲ ಭಕ್ತಾದಿಗಳ ದೇವಸ್ಥಾನ ಅಂತೇಳಿ ಆಗ್ಬೇಕಾದ್ರೆ ಎಲ್ಲರೂ ಒಂದಲ್ಲ ಒಂದು ಕಾರಣದಿಂದ ಎಷ್ಟು ಸಾಧ್ಯವೋ ಅಷ್ಟು ಸಹಕಾರವನ್ನು ಇದಕ್ಕೆ ಕೊಟ್ಟಾಗ ಅದು ನಮ್ಮದು ಅನ್ನುವಂಥ ಭಾವನೆಗಳು ಬರುತ್ತೆ. ಪುತ್ತೂರಿನ ಮಹಾಲಿಂಗೇಶ್ವರ ದೇವಸ್ಥಾನದ ಜೀರ್ಣೋದ್ಧಾರ ಸಂದರ್ಭದಲ್ಲಿ ಸಾವಿರಾರು ಜನ ಒಂದೊಂದು ಶಿಲೆಕಲ್ಲನ್ನು ಪೂಜೆ ಮಾಡಿ ಅದಕ್ಕೆ ಪ್ರಸಾದ ಇಟ್ಟುಕೊಂಡು ತಲೆ ಮೇಲೆ ಇಟ್ಟುಕೊಂಡು ಮೆರವಣಿಗೆ ಮಾಡ್ತಾ ಇದ್ರು. ನಾನು ಯಾಕೆ ಈ ಶಿಲೆಕಲ್ಲನ್ನು ನೀವು ಪೂಜೆ ಮಾಡಿ ಮೆರವಣಿಗೆ ಮಾಡ್ತಾ ಇದ್ರಿ ಅಂತ ನಾನು ಕೇಳಿದೆ. ಅದಕ್ಕೆ ಅವ್ರು ಹೇಳಿದರು, ಈ ಮಹಾಲಿಂಗೇಶ್ವರ ದೇವಸ್ಥಾನ ಪುನಃ ಜೀರ್ಣೋದ್ಧಾರ ಆಗಬೇಕಾದ್ರೆ ಕನಿಷ್ಠ ಒಂದರಿಂದ ಒಂದೂವರೆ ಸಾವಿರ ವರ್ಷ ಬೇಕು. ಅವತ್ತು ನಾವ್ಯಾರು ಇರೋದಿಲ್ಲ, ನಮ್ಮ ತಲೆಮಾರು ಏನಿರುತ್ತೋ ಗೊತ್ತಿಲ್ಲ ನಮಗೆ. ಆದರೆ ನಮಗಿರೋ ಸಮಾಧಾನ ಏನಂತ ಹೇಳಿದ್ರೆ, ಈ ಮಹಾಲಿಂಗೇಶ್ವರ ದೇವಸ್ಥಾನಕ್ಕೆ ನನ್ನ ಕುಟುಂಬದಿಂದ ಒಂದು ಕಲ್ಲು ಇದ್ರ ತಳಪಾಯಕ್ಕೆ ಬಿದ್ದಿದೆ ಅನ್ನುವುದೇ ಭಕ್ತರಾದಂಥ ನಮಗೆ ಸಮಾಧಾನ.
ಅಯ್ಯಪ್ಪ ಮಂದಿರದ ಒಂದು ಶಿಲಾನ್ಯಾಸ ಕಾರ್ಯಕ್ರಮ ಮುಗಿದಿದೆ. ಖಂಡಿತ ಎಲ್ಲರೂ ಸೇರಿ ಆ ದೇವಸ್ಥಾನವನ್ನು ಮಾಡೋಣ. ಒಂದು ಕ್ಲಪ್ತ ಸಮಯದಲ್ಲಿ ಅತ್ಯಂತ ಶಿಸ್ತುಬದ್ಧವಾಗಿ ಮಾಡಿ ನಮ್ಮೆಲ್ಲರ ಸಹಕಾರ ನಿಮಗಿರ್ತದೆ ಅಂತ ಹೇಳ್ತಾ ನನ್ನ ಮಾತನ್ನು ಮುಗಿಸ್ತೇನೆ.
ಅರ್ಥಪೂರ್ಣವಾದ ಒಂದು ಭಾವನಾತ್ಮಕ ಕಾರ್ಯಕ್ರಮ, ನೂತನ ಭಜನೆ ಮಂದಿರ ಹಾಗೂ ಸಭಾಂಗಣದ ಈ ಶಿಲಾನ್ಯಾಸದ ಕಾರ್ಯಕ್ರಮದ ಈ ಶುಭ ಸಂದರ್ಭದಲ್ಲಿ ಈಗ ತಾನೇ ಈ ಒಂದು ಕಾರ್ಯಕ್ರಮಕ್ಕೆ ಶಿಲಾನ್ಯಾಸ ನೆರವೇರಿಸಿ ನಮಗೆಲ್ಲಿಗೆ ಶುಭ ಹಾರೈಸಿರುವಂಥ ಮಾರ್ಗದರ್ಶಕರು, ಈ ಭಾಗದಲ್ಲಿ ಸಾಮಾಜಿಕ ಧಾರ್ಮಿಕ ಶೈಕ್ಷಣಿಕ ಚಟುವಟಿಕೆಗಳಿಗೆ ತನ್ನ ವಿಶೇಷವಾದ ಸಹಕಾರ ನೀಡುತ್ತಿರುವಂಥ ನಾಡೋಜ ಡಾಕ್ಟರ್ ಜಿ ಶಂಕರ್ ಅವರೇ, ಈ ಭಾಗದ ಸಂಸದರು, ಬಹುಶಃ ಧಾರ್ಮಿಕ ದತ್ತಿ ಇಲಾಖೆಯ ಸಚಿವರಾಗಿದ್ದಾಗ ಸಂದರ್ಭದಲ್ಲಿ ಒಬ್ಬ ಸಚಿವರಾಗಿ ಧಾರ್ಮಿಕ ಇಲಾಖೆಗೆ ಏನೆಲ್ಲ ಕೊಡ್ಬೋದು, ಧಾರ್ಮಿಕ ಇಲಾಖೆಗೆ ಯಾವ ರೀತಿ ಶಕ್ತಿ ತುಂಬುವನ್ನು ತೋರಿಸಿಕೊಟ್ಟಿರುವಂಥ.